ನಮ್ಮ ಜೊತೆಗೆ ದೈವಾರಾಧಕರಾಗಿರುವಂತಹ ದಯಾನಂದ ಕತ್ತಲ್ ಸರ್ ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ. ನಮಸ್ಕಾರ
ಸರ್, ನೋಡ್ತಾ ಇದ್ದೀರಿ, ಗಮನಿಸ್ತಾ ಇದ್ದೀರಿ ಈ ದೃಶ್ಯವನ್ನ. ಯಾವ ರೀತಿಯ ವರ್ತನೆ ಸರ್ ಈಗ ವಿದ್ಯಾರ್ಥಿಗಳಿಂದ ಈ ರೀತಿ ಮಾಡಿಸುವಂಥದ್ದು, ರಂಗೋತ್ಸವಕ್ಕೆ ನಮ್ಮ ದೈವಾರಾಧನೆಯನ್ನ ಸೇರ್ಪಡೆಗೊಳಿಸುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಸರ್ ಇದು?
ನೋಡಿ, ನಾವೀಗ ಏನು ಮಾತಾಡಿದ್ರು ಅರಣ್ಯ ರೋದನ.
ಖಂಡಿತ.
ಬೇಲಿಯೇ ಎದ್ದು ಹೊಲ ಮೇದ್ರೆ ಏನ್ ಮಾಡ್ಲಿಕ್ಕೆ ಆಗ್ತದೆ?
ಸತ್ಯ.
ಒಂದನೇದು. ಎರಡನೇದಾಗಿ, ಇದರ ತಪ್ಪು ಈಗ ನಡೆದದಲ್ಲ, ಭಾಷಾವಾರು ಪ್ರಾಂತ್ಯ ರಚನೆ ಆದದ್ರಿಂದ ನಮ್ಮ ತುಳು ನಾಡಿಗೆ, ತುಳು ಭಾಷೆಗೆ ಅನ್ಯಾಯ ಆಗಿದೆ.
ಖಂಡಿತ.
ಯಾವಾಗ ತುಳುವರು ತಮ್ಮ ಅಸ್ತಿತ್ವವನ್ನು ಬಿಟ್ಕೊಟ್ಟರು, ಆಚೆ ಬದಿಯಲ್ಲಿ ಕಾಸರಗೋಡುವರೆಗೆ ತುಳುನಾಡು ತುಂಡಾಗಿ ಕೇರಳಕ್ಕೆ ಹೋಯ್ತು. ಇದು ಕನ್ನಡೀಕರಣ ಆಯ್ತು.
ಸತ್ಯ.
ಆಗ್ಲಿ, ಕರ್ನಾಟಕಕ್ಕೆ ಗೌರವ ಕೊಟ್ಟಿದ್ದೇವೆ. ಆದ್ರೆ ತುಳುವಿಗೆ ಮೌಲ್ಯ ಸಿಗದೆ, ಇಲ್ಲಿನ ಆರಾಧನಾ ಪರಂಪರೆಗೆ ಸರಿಯಾದಂತಹ ಕಾನೂನು ಚೌಕಟ್ಟು ಇಲ್ಲದೆ, ಇಲ್ಲಿನ ಆರಾಧನೆಯಿಂದ ಬಂದಂತಹ ಸಂಪತ್ತು ಅದು ಸರ್ಕಾರದ ಬೊಕ್ಕಸಕ್ಕೆ ಆಗ್ತದೆ, ಎಂಡೋಮೆಂಟ್ ಕ್ಷೇತ್ರಗಳದ್ದು. ಈ ಆರಾಧನಾ ಕ್ಷೇತ್ರದ ಒಂದು ನೋವು, ಅದರ ಸಮಸ್ಯೆಗಳು, ಅದರ ಕಲಾವಿದರ ಬೇಗುದಿ, ಇದು ಬೇಡ. ಯಾವುದೇ ನಾನು ಎಲ್ಲ ರಾಜಕೀಯವಾಗಿ ಹೇಳುದಲ್ಲ, ಎಲ್ಲ ಸರ್ಕಾರಗಳಿಗೆ, ಎಲ್ಲ ಪಕ್ಷಗಳಿಗೆ ಅದು ಬೇಡ. ಕೇವಲ ನಾಟಕೀಯಕ್ಕಾಗಿ ಒಂದು ಪಕ್ಷದವ ಇನ್ನೊಂದು ಪಕ್ಷದವರನ್ನು ದೂರುವುದು, ಮತ್ತೊಂದು ಪಕ್ಷದ ಇನ್ನೊಂದು ಪಕ್ಷದವರನ್ನು ದೂರುವುದು, ಸ್ವಂತಿಕೆ ಯಾರಿಗೂ ಇಲ್ಲ, ಸ್ವಂತಿಕೆ ಯಾರಿಗೂ ಇಲ್ಲ. ಅದು ಕೂಡ ತುಳುನಾಡಿನವರೇ ಆದವರಿಗೆ ಸ್ವಂತಿಕೆ ಇಲ್ಲ. ಹಾಗಿರುವಾಗ ಯಾರನ್ನು ದೂರುವುದು? ಎಲ್ಲವನ್ನು ಬಿಚ್ಚಿ, ಈಗ ಯಾವುದು ಮಾನ ಅಂತ ಹೇಳ್ತೇವೆ ನಮ್ದು, ಮಾನವನ್ನ ಬಿಚ್ಚಿ ಹರಾಜಿಗಿಟ್ಟ ಮೇಲೆ ಏನ್ ಮಾಡ್ಲಿಕ್ಕೆ ಆಗ್ತದೆ?
ನಿಜ.
ಈಗ ನಮ್ಮಂತ ಒಂದು ಕೇವಲ ದೈವಾರಾಧಕರು, ಈ ಬಗೆಗಾಗಿ ಶ್ರದ್ಧೆಯನ್ನು ಇಟ್ಕೊಂಡವರು ತುಂಬಾ ಮಂದಿ ಇದ್ದಾರೆ. ಅವ್ರು ಏನ್ ಮಾಡ್ಲಿಕ್ಕೆ ಆಗ್ತದೆ?
ನಿಜ ನಿಜ.
ಏನ್ ಮಾಡ್ಲಿಕ್ಕೆ ಆಗ್ತದೆ? ಬಡವನ ಕೋಪ ದವಡಿಗೆ ಮೂಲ ಅಂತ ಹೇಳಿದಾಗೆ ಎಲ್ಲ ಸಮಸ್ಯೆಗಳು ಬರ್ತದೆ.
ಸತ್ಯ. ಹೌದು.
ನಾನು ಯಾವತ್ತಿಂದ ಬೊಬ್ಬೆ ಇಡ್ತಾ ಇದ್ದೇನೆ ಸಾರ್ವಜನಿಕ ವೇದಿಕೆಗಳಲ್ಲಿ, ಯಕ್ಷಗಾನ ನಾಟಕ ಸಮ್ಮೇಳನಗಳಲ್ಲಿ, daivaradane ಪ್ರದರ್ಶಿಸಬಾರ್ದು, ಶಿಕ್ಷಣ ಸಂಸ್ಥೆಗಳು ಮಾಡಬಾರ್ದು. 2008ರಿಂದ ಆರಂಭಿಸಿದೆ ನಾನು. ಅದಕ್ಕಿಂತ ಮೊದಲು 2003-4ಕ್ಕೆ ಹೋರಾಟ ಆರಂಭಿಸಿದ್ದನ್ನು ಮನವಿ ಕೊಟ್ಟದ್ದು 2008ಕ್ಕೆ ಜಿಲ್ಲಾಧಿಕಾರಿಯವರ ಆಗಿನ ಸರ್ಕ್ಯುಲರ್ ಬಿಟ್ಟರು ಕೂಡ ಆವಾಗ ತಡೆಯಾಯ್ತು. ಒಂದು ವರ್ಗ ಏನು ಮಾಡ್ತಾ ಇದೆ ಅಂತ ಹೇಳಿದ್ರೆ, ಇದನ್ನು ಯಾವಾಗ ಇದನ್ನು ಸಾರ್ವಜನಿಕವಾಗಿ ಎಳೆಯುವುದು ಅನ್ನುವಂಥ ಪ್ರಯತ್ನವನ್ನು ಮಾಡ್ತಾನೆ ಇತ್ತು.
ನಿಜ.
ಅದು ಷಡ್ಯಂತ್ರ ರೂಪಿಸ್ತಾನೆ ಇದೆ. ಈಗ ನೋಡಿ, ಸರ್ಕಾರದ ಈ ಶಿಕ್ಷಣ ಸಂಸ್ಥೆಯ ಈ ವ್ಯವಸ್ಥೆಯಲ್ಲಿ ಅವರು ಇದನ್ನು ಸೇರಿಸ್ಬೇಕನ್ನೋ ಅನ್ಬೇಕಂತಿದ್ರೆ ಇದು ಯಾರ ಪ್ರೇರಣೆ, ಯಾರ ಕುಮ್ಮಕ್ಕು?
ನಿಜ.
ಆಯ್ತಾ, ಸರ್ಕಾರದಲ್ಲಿ ಈ ಹಿಂದೆ ಹೋದಂತ ಸರ್ಕ್ಯುಲರ್ಗಳಿಲ್ವಾ ಮಾಡಬಾರ್ದು ಅನ್ನುವಂಥದ್ದು?
ಸತ್ಯ.
ಅದು ಇದ್ದು ಕೂಡ ಯಾಕೆ ಹಾಕ್ತಾರೆ?
ಯಾಕಂತ ಹೇಳಿದ್ರೆ ಒಂದು ಹೋರಾಟಗಾರರು ಒಂದು ಸಾರಿ, ಎರಡು ಸಾರಿ, ಮೂರು ಸಾರಿ ಹೋರಾಟ ಮಾಡ್ತಾರೆ, ಕಟ್ಟ ಕಡೆಗೆ ಮೌನವಾಗಿರ್ತಾರೆ.
ಹ್ಮ್ ಹ್ಮ್ ಹೌದು.
ಯಾಕಂತ ಹೇಳಿದ್ರೆ ಇಲ್ಲಿ ಏನು ಕತ್ತಿ ತಲ್ವಾರು ಹಿಡಿಯುವಂತಹ ಜಗಳ ಮಾಡುವ ಹೋರಾಟಗಾರರಲ್ಲಲ್ಲ, ಇಲ್ಲೆಲ್ಲ ದೈವಾರಾಧಕರಲ್ವಾ, ಅವರೆಲ್ಲ ಹೋರಾಟ ಮಾಡುದಿಲ್ಲ.
ಹ್ಮ್ ಹ್ಮ್ ಹೌದು. ನಿಜ ನಿಜ.
ಇಲ್ಲ ಅವರಿಗೆ ಇದಾಗಿದೆ ಏನು, ಒಂದು ಮಗ್ಗುಲಲ್ಲಿ ಚಲನಚಿತ್ರದವರು ಮಾಡುವಂಥದ್ದು, ಒಂದು ಮಗ್ಗುಲಲ್ಲಿ ಧಾರಾವಾಹಿಯವರು ಮಾಡುವಂಥದ್ದು, ಒಂದು ಮಗ್ಗುಲಲ್ಲಿ ಯಕ್ಷಗಾನದಲ್ಲಿ ಅವಹೇಳನ ಮಾಡುವಂಥದ್ದು, ಒಂದು ಮಗ್ಗುಲಲ್ಲಿ ನಾಟಕದಲ್ಲಿ ಅವಹೇಳನ ಮಾಡುವಂಥದ್ದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ daivaradane ಯನ್ನು ಅವಹೇಳನ ಮಾಡುವಂಥದ್ದು, ಇದೆಲ್ಲ ನಡೀತದೆ.
ಹ್ಮ್ ಹ್ಮ್ ಹೌದು. ಖಂಡಿತ. ಹ್ಮ್ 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 ಸತ್ಯ. ಹ್ಮ್
ಎಷ್ಟು ನಾವು ಬೊಬ್ಬಿಟ್ರು ಅರಣ್ಯ ರೋದನ.
ಹ್ಮ್
ಯಾಕಂತ ಹೇಳಿದ್ರೆ ನಮ್ಮವರೊಂದು ಕೆಟ್ಟ ಗುಣ ಅಂತ ಹೇಳಿದ್ರೆ, ನಮ್ಮ ಈ ನೆಲದವರಿದ್ದು ನಾವೇ ಹಣ ಕೊಟ್ಟು ನಾವೇ ಆ daivaradane ಅವಹೇಳನವನ್ನು ನೋಡಿ ಚಪ್ಪಾಳೆ ತಟ್ಟಿ ಅವರನ್ನು ಅಟ್ಟಕ್ಕೇರಿಸಿಡ್ತೇವಲ್ಲ,
ಹ್ಮ್ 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 ಹೌದು.
ಅವರಲ್ಲಿ ಹಣ ಆಗಿದೆ, ನಮ್ಮ daivaradane ಇಲ್ಲಿ ಹೆಣ ಆಗಿದೆ,
ಹ್ಮ್ ನಿಜ.
ನಮ್ಮ ಇಲ್ಲಿ ಪರಂಪರೆ ಹೆಣ ಆಗಿದೆ.
ನಿಜ.
ಅದನ್ನೇ ನೋಡುದು. ಇದರ ಏನು ಗೋರಿಯ ಮೇಲೆ ಇವರ ಪರಂಪರೆಯನ್ನು ಕಟ್ಟಲಿಕ್ಕೆ ಹೊರಟಿದ್ದಾರೆ, ಈಗ ಹೊಸ ಪರಂಪರೆ ಕಟ್ಟಲಿಕ್ಕೆ ಹೊರಟಿದ್ದಾರೆ.
ಹ್ಮ್ ನಿಜ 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 ನಿಜ.
ನಾನು ಹೇಳುವಂಥದ್ದು ಏನು, ತುಳು ಭಾಷೆಗೆ, ತುಳು ನಾಡಿಗೆ, ತುಳು ಸಂಸ್ಕೃತಿಗೆ ಏನು ಕೊಡುಗೆ ಆಗಿದೆ ಕೊಟ್ಟಿರೋ ಒಮ್ಮೆ ವಿಮರ್ಶೆ ಮಾಡುವಂಥದ್ದು ಉಂಟ ಯಾರಿಗಾದ್ರೂ?
ಹೌದು. ಖಂಡಿತ.
ಇಲ್ಲ.
ಹ್ಮ್
ಕನ್ನಡ ಭಾಷೆಗೆ ಕೊಟ್ಟ ತುಳುವರ ಕೊಡುಗೆಯ ಒಂದು ಅಂಶವಾದ್ರೂ ತುಳು ಭಾಷೆಗೆ ಕೊಟ್ಟಿದ್ದಾರ?
ಹ್ಮ್ ಹ್ಮ್ ಹ್ಮ್
ಒಂದು ಅಂಶ ತುಳು ಅಕಾಡೆಮಿಯನ್ನು ಕೊಟ್ಟ ಹೊರತಾಗಿ, ಒಂದು 50 ಸ್ಥಳದಲ್ಲಿ ತುಳು ಭವನದ ಹೊರತಾಗಿ ತುಳುವಿಗೆ ಕೊಟ್ಟ ಕೊಡುಗೆಯನ್ನು ನೀವು ನೋಡಿ ತೋರಿಸಿ ಏನಿದೆ?
ಖಂಡಿತ ಖಂಡಿತ. ಹ್ಮ್ ಹ್ಮ್ ನಿಜ ನಿಜ.
ಏನು ಇಲ್ಲ. ಅವರಿಗೆ ಇರುವುದು ಒಂದೇ, ತುಳುನಾಡಿನ ಏನು ಶ್ರೀಮಂತಿಕೆ ಏನಿದೆ ಅದನ್ನ ದೋಚಿ, ಇದೊಂದು ಬ್ರಿಟಿಷ್ ತಂತ್ರ ಹಿಂದಿನ, ಅವರೇ ಇಲ್ಲಿನ ಸಂಪತ್ತನ್ನ ಶ್ರೀಮಂತಿಕೆಯನ್ನು ದೋಚಿಕೊಂಡು ಹೋಗಿದ್ದಾರೆ.
ಹ್ಮ್ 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 ಹೌದು ಹೌದು.
ನಮ್ಮ ಭಾರತ ಮಾತೆಯನ್ನ ಬರಿದು ಮಾಡ್ಲಿಕ್ಕೆ, ಬೆತ್ತಲು ಮಾಡ್ಲಿಕ್ಕೆ ಹೋಗಿದ್ದಾರೆ.
ಹ್ಮ್
ಅದೇ ರೀತಿ ಇಲ್ಲಿ ಈ ನೆಲದಲ್ಲಿ ಹುಟ್ಟಿದಂತ ಪಾಪಿಗಳು ತುಳುನಾಡನ್ನ, ತುಳು ಸಂಸ್ಕೃತಿಯನ್ನ, ತುಳುವಿನ ಆರಾಧನೆಯನ್ನ ಬೆತ್ತಲು ಮಾಡ್ಲಿಕ್ಕೆ ಹೊರಿದ್ದಾರೆ.
ಹ್ಮ್ ಹ್ಮ್
ನೋಡ್ಲಿಕ್ಕೆ ನಾವು ದೈವಾಭಿಮಾನಿಗಳು, ನಾವು ವ್ರತ ನಿಯಮದಿಂದ ಮಾಡ್ತೇವೆ, ಹಾಗೆ ಮಾಡ್ತೇವೆ, ಹೀಗೆ ಮಾಡ್ತೇವೆ ಅನ್ನುವಂತ ಒಂದು ಬೂಟಾಟಿಕೆಯ ಒಂದು ಶೋಕಿಯ ಹೇಳಿಕೆಗಳನ್ನು ಕೊಡ್ತಾರೆ.
ಹೌದು. ಸತ್ಯ. ಹ್ಮ್ ಹ್ಮ್ ಹ್ಮ್
ಕಲಾವಿದರಿಗೆ ಸ್ಪಂದಿಸ್ತೇವೆ, ಏನು ಮಾಡಿಲ್ಲ ಈ ಪಾಪಿಗಳು.
ಹ್ಮ್ ಹ್ಮ್ ಹೌದು.
ಇವರಿಗೆ ನೋಡಿ, ಇದು ಕಲಿಯುಗ.
ಹಾಂ. ಹ್ಮ್
ಹಿಂದಿನ ಯುಗಗಳಲ್ಲಿ ಅದಕ್ಕೆ ಯುಗಾಂತರದ ಏನು ಪ್ರಾಯಶ್ಚಿತ್ತ ಬೇಕಿತ್ತು, ಈಗ ಆಗಲ್ಲ.
ಹ್ಮ್ ಹೌದು ಹೌದು.
ಈಗ ಈ ಯುಗದಲ್ಲಿ ಸಿಗ್ತದೆ, ಎಲ್ಲೂ ಹೋಗುದಿಲ್ಲ.
ಹ್ಮ್
ನಮ್ಮ ಕಣ್ಣ ಮುಂದೆ ಹುಚ್ಚರಂತೆ ಅಲೆಯುವಂತ ಕಾಲ, ಅತ್ಯುತ್ತಮ ಸ್ಥಿತಿ ಏನಿದೆ ಅದು ಪತನ ಹೇತುಕಾರಕವಾದಂತ ಕೆಲಸವನ್ನು ಮಾಡ್ತಾರೆ.
ಹ್ಮ್ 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 ಹ್ಮ್
ಅವರ ಪತನ ಆಗುವಂಥದ್ದನ್ನು ಕಣ್ಣಾರೆ ದೈವಗಳು ತೋರಿಸ್ತದೆ.
ನಮ್ಗೆ ಬಹಳ ನೋವು ಅಂತ ಹೇಳಿದ್ರೆ, ಈಗ ನಾವೆಲ್ಲ ಮಾತಾಡೋದನ್ನು ಬಿಟ್ಟಿದ್ದೇವೆ.
ಹ್ಮ್ ಸತ್ಯ. ಹ್ಮ್ ಹ್ಮ್
ನಿಮ್ಗೆ ಕೂಡ ಮಾಧ್ಯಮದವರಿಗೆ ಕೂಡ ಬೇರೆ ಕೆಲಸ ಇಲ್ಲ.
ಹ್ಮ್
<laughs> ಇದನ್ನು ಮಾಡುದು, ನಮ್ಮಂತವ್ರನ್ನ ಪ್ರಶ್ನೆ ಮಾಡುದು, ನಾವು ಏನು ಅಂತ ಹೇಳುದು?
ಅಲ್ಲ ಸರ್, ಇವಾಗ ಹೀಗೆ ಆಗ್ತಾ ಹೋದ್ರೆ ಈ daivaradane ಅನ್ನುವಂಥದ್ದು ನಮ್ಮ daivaradane ಅನ್ನುವಂಥದ್ದು ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯಿಂದ ಬಂದಿರುವಂಥದ್ದು. ಹೀಗೆ ಅವಮಾನ ಆಗ್ತಾ ಇದೆ. ನಾವು ಪ್ರಶ್ನೆಯನ್ನು ಇವತ್ತು ಮಾಡಲಿಕ್ಕೆ ಇಲ್ಲದೇ ಇದ್ರೆ ಮತ್ತಷ್ಟು ಹೆಚ್ಚಾಗುತ್ತಲ್ಲ ಸರ್. ಈಗ ರಂಗೋತ್ಸವ ಅನ್ನುವಂಥದ್ದು ಸರ್ಕಾರ ಆರಂಭ ಮಾಡಿದೆ ಹೌದು, ಆದ್ರೆ ಅಂತ್ಯವನ್ನ ಕಾಣಿಸ್ಲೇಬೇಕಲ್ವಾ ಸರ್? ಸುಮ್ಮನೆ ಇದ್ರೆ ಹೇಗಾಗುತ್ತೆ ಹೇಳಿ?
ಖಂಡಿತ ಅಲ್ಲ, ನಿಮ್ಮ ಕೆಲಸ ಒಳ್ಳೆಯದೇ.
ಹಾ
ನಾನು ಹೇಳುವಂಥದ್ದು ನೋಡಿ, ಇಲ್ಲಿನ ದೈವಗಳನ್ನು, ಚಿತ್ರಗಳನ್ನು ಚಪ್ಪಲಿಯಲ್ಲಿ, ಒಳ ಉಡುಪುಗಳಲ್ಲಿ ಏನೇನು ಮಾಡ್ಲಿಕ್ಕೆ ಹೋದ್ರು, ಹೋರಾಟ ಮಾಡಿ ಅವರನ್ನು ಬಂಧಿಸಿ ತಂದಾಯ್ತು.
ಹ್ಮ್ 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 ಹ್ಮ್
ಎಷ್ಟೆಷ್ಟು ಹೋರಾಟ ಮಾಡಿದ್ರು. ಒಂದು ರೋಷನ್ ರೊನಾಲ್ಡ್ ಅಂತ ಒಬ್ಬ ಪಾಪ ಕ್ರಿಶ್ಚಿಯನ್ ಹುಡುಗ ಎಷ್ಟು ಹೋರಾಟ ಮಾಡ್ತಾನೆ,
ಹ್ಮ್ ಹ್ಮ್ ಹೌದು.
ಎಷ್ಟು ಹೋರಾಟ ಮಾಡ್ತಾನೆ. ನಮ್ಮ ಹಿಂದೂಗಳಿಗೆ ಬೇಕಾ?
ಹ್ಮ್ ನಿಜ, ಮಾತನಾಡಲ್ಲ.
ಬೇಕಾ? ಬೇಡ. ಇಲ್ಲಿ ಬೇರೆ ಬೇಕಾ?
ಹ್ಮ್
ಯಾರೋ ಒಂದು ಮದುವೆಯಲ್ಲಿ ಮುಸಲ್ಮಾನ ವ್ಯಕ್ತಿಗಳು ಮಾಡಿದಕ್ಕೆ ಹೋರಾಟ ಮಾಡಿ ಅವರು ತಪ್ಪು ಕಾಣಿಕೆ ಹಾಕಿ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇಷ್ಟು ಹಿಂದೂಗಳು ಮಾಡ್ತಾ ಇದ್ದು, ಇದು ಹಿಂದುತ್ವ ಅಲ್ವಾ?
ನಿಜ.
ಇದು ಸನಾತನ ಸಂಸ್ಕೃತಿಯ ಭಾಗ ಅಲ್ವಾ?
ಹೌದು.
ಇವರಿಗೆ ವ್ಯಾಪಾರಕ್ಕೆ ಬೇಕಾದಾಗ ಅದು ಅಲ್ಲ.
ಹ್ಮ್ ಹ್ಮ್ ಹ್ಮ್
ಇವರಿಗೆ ವ್ಯಾಪಾರಕ್ಕೆ ಇವರ ಬಣ್ಣ ಬೊಕ್ಕಸ ತುಂಬಬೇಕಂತಿದ್ರೆ ಅಲ್ಲ.
ಹ್ಮ್ ಎಸ್.
ಈಗ ನಾನು ಮಾತಾಡಿದ್ರೆ ಏನಾದ್ರೂ ನನ್ನ ಮೇಲೆ ಕೆಟ್ಟ ಕಮೆಂಟ್, ನಿಮ್ಮ ಸೋಷಿಯಲ್ ಮೀಡಿಯಾ, ನಿಮ್ಮ ಮೀಡಿಯಾದಲ್ಲೇ ನನ್ನ ಬಗ್ಗೆ ಕೆಟ್ಟ ಕಮೆಂಟ್ ಮಾಡ್ಲಿಕ್ಕೆ ಆರಂಭಿಸ್ತಾರೆ.
ಹಾ ಹ್ಮ್ ಹ್ಮ್ ಖಂಡಿತ. ಹೌದು. ಹ್ಮ್
ಯಾಕಂತ ಹೇಳಿದ್ರೆ ಮರ್ಯಾದಸ್ಥರಿಗೆ ಕೆಟ್ಟ ಕಮೆಂಟ್ಗಳನ್ನ ನೋಡ್ಲಿಕ್ಕೆ ಕೇಳಲಿಕ್ಕೆ ಬೇಕಾ?
ಸತ್ಯ. ಹ್ಮ್
ಆಯ್ತಾ, ಇಂಥದ್ದೆಲ್ಲ ಆಗ್ತದೆ.
ಹ್ಮ್ ಹ್ಮ್
ನಾನು ಹೇಳುವಂಥದ್ದು, ತುಳು ಭಾಷೆಗೆ ಯಾವಾಗ ನ್ಯಾಯ ಸಿಗ್ತದೋ, ತುಳು ನಾಡಿಗೆ ಯಾವಾಗ, ತುಳು ಮಾತೆಗೆ ಯಾವಾಗ ವಿಮುಕ್ತಿ ಸಿಗ್ತದೋ, daivaradane ಗೆ ಯಾವಾಗ ಒಂದು ಸರಿಯಾದಂತ ಸ್ಥಾನಮಾನ ಬರ್ತದೋ, ಕಾನೂನು ಚೌಕಟ್ಟು ಬರ್ತದೋ, ಆವಾಗ ನಮ್ಮ ಬೂದಿ ಇರ್ತದೋ ಇಲ್ವೋ ಈ ನೆಲದಲ್ಲಿ, ಅಲ್ಲ ಇದು ಸರ್ವನಾಶ ಆಗ್ತದೋ ಏನು ಅಂತ ಅರ್ಥ ಆಗುದಿಲ್ಲ.
ಹ್ಮ್ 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 ನಿಜ. ಸತ್ಯ. ಹ್ಮ್ ಎಸ್ ಎಸ್. ಅಲ್ಲ, ನಿಜ.
ಇವರಿಗೆಲ್ಲ ಪೆಟ್ಟು ದೈವಗಳೇ ಕೊಡ್ಬೇಕು.
ಎಸ್.
ಅಂತೂ ಒಂದಷ್ಟು ಮಂದಿ ಧ್ವನಿ ಎತ್ತುತ್ತಾ ಇದ್ದಾರಲ್ಲ, ಅದಕ್ಕೆ ನಾವು ಒಂದು ಕೃತಜ್ಞತೆಯನ್ನು ಹೇಳಬೇಕು.
ಸತ್ಯ ಸರ್. ಮತ್ತೊಂದು ವಿಚಾರ ಸರ್. ಎಸ್, ಮತ್ತೊಂದು ವಿಚಾರ ಇಲ್ಲಿ.
ನಾನಂತೂ ಶಸ್ತ್ರ ಸನ್ಯಾಸ ಅಂತ ಹೇಳಿ ಆಗಿದೆ, ತುಂಬಾ ಹೋರಾಟ ಮಾಡಿದ್ದೀನಿ ಈ ಬಗೆಗಾಗಿ.
ಹೌದು ಹೌದು ಹೌದು.
ಹೌದು, ತುಂಬಾ ಕಲ್ತ್ಕೊಂಡಿದ್ದೇನೆ ಕೂಡ.
ನಿಜ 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 ಸರ್, ಗಮನಿಸಿದ್ದೇವೆ ಸರ್.
ಹೌದು ಹೌದು.
ಇನ್ನೊಂದು ಹೇಳುವಂಥದ್ದು, ಈಗ ಶುದ್ಧಾಚಾರ ಅನ್ನುವಂಥದ್ದು ಇರುತ್ತೆ. ಆ ವಿದ್ಯಾರ್ಥಿಗಳಿಗೆ ಎಲ್ಲಾದರೂ ಹೆಚ್ಚು ಕಮ್ಮಿಯಾಗಿ ಏನಾದರೂ ಅನಾಹುತಗಳು ಆದರೆ ಸಿರಿಕಟ್ಟಿ ಕುಣಿಬಾರ್ದು ಅನ್ನುವಂಥ ಒಂದು ಹಿರಿಯರು ಹೇಳುವಂಥ ಮಾತನ್ನ ಕೇಳಿದ್ದೇವೆ. ಅಂದ್ರೆ ಈ ಮಕ್ಕಳೆಲ್ಲ ಸುಮ್ಮನೆ ಹಾಕಬಾರ್ದು ಅಂತ ಬೈತಾರೆ ದೊಡ್ಡವರೆಲ್ಲ. ಸೊ ಈ ಮಕ್ಕಳಿಗೆ ಸಿರಿಯನ್ನ ಹಾಕಿಸಿ ಕುಣಿಸ್ತಾರೆ ಅಂತ ಹೇಳಿದ್ರೆ ಹೇಳಿ ಹೇಳಿ ಹೇಳಿ.
ಸಿಂಪಲ್ ಹೇಳ್ಬೇಕಾ ಸರ್? ಸರಳವಾಗಿ ಹೇಳ್ಬೇಕಾ? ಶಿಕ್ಷಣ ಸಂಸ್ಥೆ ಇರುವಂತದ್ದು ಆ ಮಕ್ಕಳಿಗೆ ವಿದ್ಯೆಯನ್ನ ಬೋಧಿಸುವುದಕ್ಕೆ,
ಹ್ಮ್ ಹಾ ಹೌದು.
ಅವರಿಗೆ ಸರಿಯಾದಂತಹ ಜ್ಞಾನವನ್ನ ಕೊಡುವುದಕ್ಕೆ, ಈ ನೆಲದ ಸಂಸ್ಕೃತಿಯ ಪರಿಚಯವನ್ನ ಮಾಡುವುದಕ್ಕೆ.
ಸತ್ಯ. ಹ್ಮ್
ಇಲ್ಲಿ ಈ ನೆಲದ ಸಂಸ್ಕೃತಿಯ ಪರಿಚಯವನ್ನು ಮಾಡುವುದು ಅವರನ್ನೇ ಕಟ್ಟಿಕುಣಿಸೋದಲ್ಲ,
ಹ್ಮ್ ಹ್ಮ್ ಹ್ಮ್
ಕಟ್ಟಿಕುಣಿಸೋದಲ್ಲ, ಆ ಮಕ್ಕಳಿಗೆ ಅದರ ಪರಿಚಯವನ್ನು ಮಾಡಬೇಕು. ಆ ಮಕ್ಕಳಿಗೆ ಕ್ಷೇತ್ರಗಳಿಗೆಲ್ಲ ಕರ್ಕೊಂಡೋಗಿ ಆ ಕ್ಷೇತ್ರದ ಪರಿಚಯವನ್ನು ಮಾಡಬೇಕು.
ಓಕೆ. ಹ್ಮ್.
ಇದು daivaradane ಮಕ್ಕಳೇ, ಇದು ಆರಾಧನೆ, ಈ ನೆಲದ ಸಂಸ್ಕೃತಿ ಅನ್ನೋದನ್ನ ಪಾಠ ರೂಪವಾಗಿ ತಿಳಿಸುವುದು ಬಿಟ್ಟು ಇದನ್ನು ಮಕ್ಕಳು ಇಂಥದನ್ನ ಮಾಡಿ ಚಪ್ಪಾಳೆ ತಟ್ಟಿ ನಗುವುದು, ಆ ಮಕ್ಕಳು ಕೆಟ್ಟದಾಗಿ ಇಲ್ಲ ಸಲ್ಲದ ಪ್ರಾರ್ಥನೆಗಳನ್ನು ಹಾಡುವುದು, ಆ ದೋಷಕ್ಕೆ ಆ ಮಕ್ಕಳು ಬಲಿ ಬಿದ್ದಾಗ ಅವರು ಹೋಗ್ತಾರೆ, ಆ ಶಿಕ್ಷಣ ಸಂಸ್ಥೆಯವರು ಹೋಗ್ತಾರೆ, ಅದು ಅನುಭವಿಸಿದ ಮನೆಯವರಲ್ವಾ?
ಸತ್ಯ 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 ಸತ್ಯ. ಹ್ಮ್. ಹೌದು. ಹ್ಮ್ ಹ್ಮ್. ಹೌದು ಹೌದು ಹೌದು
ನಾಳಿನ ದಿವಸ ಅನುಭವಿಸುವುದು ಮನೆಯವರಲ್ವಾ?
ಸರ್. ಇವರು ಹೌದು, ಇವರ ಹಾಂ,
ನೀವು ನೋಡಿದಿರಿ ತುಂಬಾ ಯಾವನೊಬ್ಬ ಒಂದು ಕಾಣಿಕೆ ಡಬ್ಬಿಗೆ ಬೇಡದನ್ನ ಹಾಕಿದ, ಆಮೇಲೆ ಹುಚ್ಚಾಗಿ ಬಂದು ಅನುಭವಿಸುವಾಗ ಅಲ್ಲಿ ಪರಿಸ್ಥಿತಿಗಳನ್ನ ಮೀಡಿಯಾದಲ್ಲಿ ನೋಡಿದಿರಿ ಏನೆಲ್ಲ ಆಗಿದೆ ಅಂತ.
ನಿಜ ನಿಜ ನಿಜ. ಹೌದು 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 ಹೌದು. ಹ್ಮ್. ನಿಜ ಸರ್, ಎಷ್ಟೋ ನಿದರ್ಶನಗಳು ಇದೆ. ಈ ಎಲ್ಲ ನಿದರ್ಶನಗಳನ್ನ ಕಂಡು ಕೂಡ ಈ ರೀತಿಯ ಒಂದು ಕೃತ್ಯಕ್ಕೆ ಮನ ಮಾಡ್ತಾರೆ ಅಂತ ಹೇಳಿದ್ರೆ ಇವರ ಮನಸ್ಥಿತಿ ಯಾವ ರೀತಿ ಇರ್ಬೋದು ದಯಾನಂದ ಕತ್ತಲ್ ಸರ್ ಅವರೇ?
ಇಲ್ಲ, ಅದೇ ಏನು ಅಂತ ಹೇಳಿದ್ರೆ ಒಟ್ಟು ನಾನು ಹೇಳುವಂಥದ್ದು ಇವರ ಮನಸ್ಥಿತಿ ನಮ್ಮ ಸಂಸ್ಕೃತಿಯ,
ಹಾ. ಹ್ಮ್ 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 ಹ್ಮ್.
ಆದ್ರೆ ನಾನು ಹೇಳುವಂಥದ್ದು ನಮ್ಮವರ ಮನಸ್ಥಿತಿ ಏನಿದೆ ಇದರ ಬಗ್ಗೆ ಅರ್ಥ ಮಾಡ್ಕೊಳ್ಳಿ.
ಹಾ ಹಾ.
ಇದನ್ನ ವಿರೋಧಿಸುವಂತ ಒಂದು ಶಕ್ತಿ ಇಲ್ಲದ ಷಂಡತ್ವ ನಮ್ಮವರಿಗೆ ಯಾಕೆ?
ಹ್ಮ್ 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 ಹ್ಮ್. ಖಂಡಿತ.
ನಾನು ನೇರ ಅದು ತಪ್ಪಾದ್ರೂ ಪರವಾಗಿಲ್ಲ, ನನ್ನ ಮೇಲೆ ಕಾನೂನು ಕ್ರಮ ತಗೊಂಡ್ರು ಪರವಾಗಿಲ್ಲ,
ನಿಜ. ಹಾ. ಹ್ಮ್
ಇಲ್ಲಿನ ಏನು ಮುಖ್ಯ ವಾಹಿನಿಯಲ್ಲಿ ಇರ್ತಾರೋ ಅವರಿಗೆ ಯಾಕೆ ಷಂಡತ್ವ?
ಹ್ಮ್. ನಿಜ
ಇದನ್ನ ಒಂದು ಪ್ರತಿಭಟಿಸದಿರುವಂತ ಷಂಡತ್ವ ಯಾಕೆ ನಮ್ಮವರಿಗೆ?
ಸರ್. ಈಗ ಈ ಬೆಂಗಳೂರಿನವರಿಗೆ ಈಗ ಗೊತ್ತಿದ್ರು daivaradane ಅನ್ನುವಂಥದ್ದು ಈಗ ಅರಿವಿಗೆ ಬಂದಿರುತ್ತೆ. ಹೋಗ್ಲಿ, ನಮ್ಮ ಜನಪ್ರತಿನಿಧಿಗಳು ಇರ್ತಾರೆ, ಅವರಿಗೆ ಅರಿವಿರುತ್ತೆ. ಅವ್ರು ಹೇಗೆ ಸರ್ ಅವಕಾಶವನ್ನು ಮಾಡಿಕೊಟ್ರು ಇಲ್ಲಿ?
ನಾನು ಹೇಳುವಂತದ್ದು, ಇಂಥ ಘಟನೆ ಬಂತಲ್ಲ, ಬಂದ ತಕ್ಷಣ ಮಾಧ್ಯಮದಲ್ಲಿ ಮೈಕ್ ಹಿಡ್ಕೊಂಡು ಅದು ಹಾಗೆ ಇದು ಹಾಗೆ ಅಂತ ಹೇಳುವುದಲ್ಲ.
ಹ್ಮ್. ಹೌದು. ಹ್ಮ್ ಹ್ಮ್.
Table to table ಏನ್ ಮಾಡ್ಬೇಕಾ?
S.
ಇಂತ ಆಗಿದ ತಪ್ಪ ಅಲ್ಲೇ ಮಾಧ್ಯಮದಲ್ಲಿಲ್ಲ, ತಪ್ಪ ಹೋಗೋದು ಆ ಇಲಾಖೆಯಲ್ಲಿ ಇಲ್ಲಿ ತಪ್ಪಾಗಿದ, ಇದನ್ನು ಬದಲು ಮಾಡಿ ಮಾಡ್ಲಿಕ್ಕೆ ಆಗುದಿಲ್ಲ ಇವರಿಗೆ.
ಹ್ಮ್ ಹ್ಮ್ ಹ್ಮ್. ಹೌದು. ಎಸ್, ಆಗತ್ತೆ ಸರ್, ಯಾಕೆ ಮಾಡಲ್ಲ?
ಇವರು ಅವರನ್ನು ದೂರುದು, ಅವರು ಇವರನ್ನು ದೂರುದು, ಅದನ್ನು ಮಾಡುವುದಕ್ಕಿಂತ ಮೊದಲು ಬದಲಾವಣೆ ಮಾಡ್ಲಿ, ಆಗುದಿಲ್ವಾ?
ನಿಜ ನಿಜ. ಹೌದು ಹೌದು, ಆಗತ್ತೆ. ಅದಕ್ಕೆ ಅವರ ಮನಸ್ಸು ಬೇಕಷ್ಟೆ.
ಹಾಗಾದ್ರೆ ಅವರಿಗೆ ಬದಲಾವಣೆ ಮಾಡೋದು ಬೇಕಿಲ್ಲ, ಈ ವಿಷಯವನ್ನು ಎತ್ಕೊಂಡು ರಾಜಕೀಯ ಮಾಡೋದು ಬೇಕಾಗಿದೆ.
ಹಾ. ಸತ್ಯ ಸತ್ಯ. ಹ್ಮ್. ಹೌದು ಹೌದು.
ನೇರ ಅದರಲ್ಲಿ ಎಂತ ಇದೆ, ಅದನ್ನು ತೆಗೀರಿ.
ಹಾ.
ಈ ಹಿಂದಿನ ಗವರ್ಮೆಂಟ್ ಬಂದಾಗ ಬಂದಿತ್ತು, ಆಮೇಲೆ ಆಗಿನ ಸಂಸ್ಕೃತಿ ಸಚಿವರು ತೆಗೆದಿದ್ರು, ಅದನ್ನು ತೆಗೆದು ಬಿಡಿ, ಆಯ್ತು.
ಹ್ಮ್ ಹ್ಮ್. ನಿಜ.
ಏನು ಅದನ್ನು ಇಳ್ಕೊಂಡು ಒಂದು ಕಾಲಿಗೆ ಮುಳ್ಳು ಕಂತಿದೆ, ಅದನ್ನ ಮುಳ್ಳನ್ನು ತೆಗೆದು ಮುಳ್ಳನ್ನು ಆಚೆ ಈಚೆ ಅಲ್ಲಾಡಿಸಿ ನೋವುಗೊಳಿಸಿ ರಕ್ತವನ್ನು ಚಿಮುಕಿಸಿ ಅದು ಹಾಗೆ ಹೀಗೆ ಅಂತ ಅದರ ಬಗ್ಗೆ ಬಣ್ಣ ಕಟ್ಟೋದು ಯಾಕೆ?
ಹ್ಮ್ ಹ್ಮ್ ಹ್ಮ್. ಹೌದು.
ಅದನ್ನು ನಿಲ್ಲಿಸಲಿಕ್ಕೆ ಆಗೋದಿಲ್ವಾ?
ಸತ್ಯ.
ಯಾಕೆ ಕಾನೂನಾತ್ಮಕವಾಗಿ ಕ್ರಮ ತರಲಿಕ್ಕೆ ಸರ್ಕಾರಕ್ಕೆ ಇಲ್ಲಿ ಎಷ್ಟು ಮಂದಿ ಶಾಸಕರಿದ್ದಾರೆ, ಎಷ್ಟು ಮಂದಿ ಎಂಪಿಗಳಿದ್ದಾರೆ?
ನಿಜ.
ನಾನು ಇಲ್ಲಿ ಧರ್ಮವನ್ನು ಹೇಳ್ತಾ ಇಲ್ಲ, ನಮ್ಮ ಇವರನ್ನು ಸೇರಿಸಿ ಹೇಳ್ತೇನೆ, ಯಾರು ಆದರ್ಶರನ್ನು ಸೇರಿಸಿ ಹೇಳ್ತೇನೆ.
ಹ್ಮ್. ಹೌದು.
ಅವರಿಗೆ ಈ ನೆಲದ ಪರಿಚಯ ಉಂಟಲ್ಲ, ಎಲ್ಲರೂ ಸೇರಿ ಈ ವಿಭಾಗದಲ್ಲಿ ಒಗ್ಗಟ್ಟಾಗಿ ಮಾಡ್ಲಿಕ್ಕೆ ಆಗುದಿಲ್ವಾ?
ಹ್ಮ್ ಹ್ಮ್ ಹ್ಮ್. ಖಂಡಿತ ಇದೆ. ಹೌದು.
ಒಗ್ಗಟ್ಟಾಗಿ ಮಾಡ್ಬೇಕು, ಇದು ತಪ್ಪು, ಇದು ಈ ರೀತಿ ಮಾಡಬಾರದು, ಇದಕ್ಕೊಂದು ಕಾನೂನು, ಯಾವುದೇ ಕಾರಣಕ್ಕೂ daivaradane ಸಾರ್ವಜನಿಕ ವೇದಿಕೆಯಲ್ಲಿ ಮಾಡಬಾರ್ದು, ಶಾಲಾ ಕಾಲೇಜು ಮಾಡಬಾರ್ದು ಅನ್ನೋಂತ ಗಟ್ಟಿಯ ಒಂದು ನಿರ್ಧಾರ ತಗೊಳ್ಳಿಕ್ಕೆ ಆಗುದಿಲ್ವಾ?
ಸತ್ಯ, ನಿಜ ಆಗುತ್ತೆ ಸರ್, ಬಟ್ ತಗೊಳ್ಳಲ್ಲ, ಯಾಕಂದ್ರೆ ಅದು ಬೇಕಾಗಿನೇ ಇಲ್ಲ ಅಂತೇಳಿ ಇಲ್ಲಿ ಕಾಣ್ತಾ ಇರುವಂಥದ್ದು.
ಯಾಕಂತ ಹೇಳಿದ್ರೆ ಇವರ ಜನಗಳು ಒಂದಷ್ಟು ಸಂಪಾದಿಸ್ಬೇಕಲ್ಲ, ಕೋಟಿ ಕೋಟಿ.
ಹ್ಮ್ ಹ್ಮ್ ಎಸ್
ಒಂದಷ್ಟು ಕೋಟಿ ಕೋಟಿ ಸಂಪಾದನೆ ಮಾಡುವಾಗ ಅವರ ಎದುರು ಇವರಿಗೆ ಮಾತಾಡಿದ್ರೆ ಇವರು ನಾಳೆ ಏನಾದ್ರು ಮತ ಹೋದ್ರೆ
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಬರ್ತದೆ. ನಾನು ಹೇಳುದಲ್ಲ, ವ್ಯಾಖ್ಯಾನ ಮಾಡುದು, ವ್ಯಾಖ್ಯಾನ ಮಾಡ್ಲಿಕ್ಕೆ ಸುಲಭ, ಆದ್ರೆ
ಎಸ್ ಹಾ ಹ್ಮ್ ಹ್ಮ್
ಚಿಕ್ಕ ಕಿಡಿ ಬಿದ್ದಾಗಲೇ ಅದನ್ನು ಆರಿಸುವುದು ಒಳ್ಳೇದಲ್ವಾ?
ಸತ್ಯ ಸತ್ಯ ಸರ್, ಸತ್ಯವಾದ ಮಾತಿದು.
ಬೇರೆ ಎಲ್ಲ ರಾಜಕೀಯ ಮಾಡ್ಲಿಕ್ಕೆ ಬೇರೆ ಬೇರೆ ವಿಭಾಗಗಳು ಇದ್ದಾವಲ್ಲ, daivaradane ಯಾಕೆ ಇವರಿಗೆ ರಾಜಕೀಯ?
ಹ್ಮ್ ಖಂಡಿತ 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 ಖಂಡಿತ.
ಶಾಲಾ ಕಾಲೇಜುಗಳ ಶಿಕ್ಷಕರಿಗೆ ಬೇರೆ ಬೇರೆ ಪ್ರದೇಶ, ಕಂಗೀಲಿದೆ, ಕಲಂಗೋಳಿ ಇದೆ, ಮಾದಿರ ಇದೆ, ಚಿನ್ನು ನಲಿಕೆ ಇದೆ, ದುಡಿ ಕುಣಿತ ಇದೆ, ತುಳುನಾಡ ಜನಪರ ಪರಂಪರೆಗಳು ತುಂಬಾ ಇಲ್ವಾ?
ನಿಜ ನಿಜ. ಎಸ್ ಹೌದು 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 ಹೌದು.
ಆಟಿಕಳಂಜೆ ಇದೆ, ತುಂಬಾ ಇಲ್ವಾ? ಇದನ್ನೆಲ್ಲ ಮಾಡಿಸ್ಲಿಕ್ಕೆ ಆಗುದಿಲ್ವಾ?
ಎಸ್, ನಮ್ಮ ಸಂಸ್ಕೃತಿಯನ್ನು ಪರಿಚಯ ಮಾಡಿಸ್ಬೋದು.
ಮಕ್ಕಳಿಗೆ ಪಾರ್ದನ ಹೇಳಿಕೊಡೋದು. ನಾನು ಒಂದು ಕಾಲ ಹಾಡಿದ ರಾಗಗಳ ತೂಗಿರ ದೀಪಗಳಂತ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಒಂದು ಅಡಿಯಲ್ಲಿ ಹಿರಿಯ ಕರ್ಗಿ ಶೆಟ್ಟಿ ಅವರು, ನೀಲಮ್ಮ ಪೂಜಾರ್ತಿ ಅವರು, ಇಂಥವರೆಲ್ಲ ಪಾರ್ದನಗಳನ್ನ ಪಾಠ ಹೇಳುವಂಥದ್ದು, ಇಲ್ಲಿನ ಪರಂಪರೆಯನ್ನು ಹೇಳಿಕೊಡುವಂಥದ್ದು ಇತ್ತು.
ಹ್ಮ್ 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 ಹೌದು ಹೌದು.
ಇದನ್ನೇ ಹೇಳಿಕೊಡ್ಲಿಕ್ಕೆ ಆಗುದಿಲ್ವಾ?
ನಿಜ ನಿಜ ನಿಜ
ಇಲ್ಲಿನ ಪಾರ್ದನಗಳಿಗಿನ ಸಾಹಿತ್ಯಗಳೇನು, ಅದರ ಶಬ್ದ ಸ್ವಾರಸ್ಯಗಳೇನು,
ನಿಜ ನಿಜ.
ಇಲ್ಲಿನ ಪರಂಪರೆಯ ಒಂದು ಮೌಲ್ಯ ಏನು, ಇದನ್ನೆಲ್ಲ ತಿಳಿಸಿಕೊಡ್ಲಿಕ್ಕೆ ಆಗುದಿಲ್ವಾ?
ಎಸ್ ಖಂಡಿತ ಖಂಡಿತ.
ಇದೆಲ್ಲ ಮಾಡ್ಲಿಕ್ಕೆ ಬೇಡ ಇವರಿಗೆ. ಯಾಕೆ?
ಎಸ್
ಸಾಮಾಜಿಕ ಜಾಲತಾಣದಲ್ಲಿ ಲೈಕ್ಸ್ ಮತ್ತು ಶೇರ್ ಬರ್ಬೇಕಲ್ಲ.
ಹೌದು. ಎಸ್ ಖಂಡಿತ ಸರ್. ನೋಡೋಣ ಯಾವ ರೀತಿಯ ಚರ್ಚೆಗಳು ನಡೆಯುತ್ತೆ ಅಲ್ವಾ, ಅಥವಾ ರಂಗೋತ್ಸವ ಅನ್ನುವಂಥದ್ದು ಇಲ್ಲಿಗೆ ಈ ಕೋಲ ಅನ್ನುವ ಕೋಲ ಸೇವೆಯ ಬಗ್ಗೆ ನಾವು ಹೇಳ್ತಾ ಇದ್ದಾರೆ, ಅದು ಕಡಿಮೆ ಆಗುತ್ತೆ ನೋಡೋಣ. ಇಷ್ಟೊತ್ತು you plus ಜೊತೆಗೆ ಮಾತನಾಡೋದಕ್ಕೆ ಧನ್ಯವಾದಗಳು ಸರ್.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.